ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕರ್ನಾಟಕದಿಂದ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಗೆ ಹೋಗಲು ಇರುವ ರೈಲುಗಳ ಲಭ್ಯತೆ, ಟಿಕೆಟ್ ದರ ಹಾಗೂ ವೇಳಾಪಟ್ಟಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅಯೋಧ್ಯೆಯಲ್ಲಿಯೇ ನಮಗೆ Ayodhya ಧಾಮ ರೈಲು ನಿಲ್ದಾಣವಿದ್ದು, ಈ ರೈಲು ನಿಲ್ದಾಣದಿಂದ ಶ್ರೀರಾಮ ಮಂದಿರ ಸುಮಾರು 7 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಕರ್ನಾಟಕದಿಂದ Ayodhya ಧಾಮ ರೈಲು ನಿಲ್ದಾಣಕ್ಕೆ ಇರುವ ರೈಲುಗಳ ಬಗ್ಗೆ ತಿಳಿಯುವುದಾದರೆ, ವಾರದಲ್ಲಿ ಒಂದೇ ದಿನ Yashwantpur ಗೋರಖ್ಪುರ್ ಎಕ್ಸ್ಪ್ರೆಸ್ ರೈಲಿನ ವ್ಯವಸ್ಥೆ ಇದ್ದು, ಈ ರೈಲು ಪ್ರತಿ ಗುರುವಾರ Yashwantpur ಜಂಕ್ಷನ್ ರೈಲು ನಿಲ್ದಾಣದಿಂದ ರಾತ್ರಿ 11:40 ಹೊರಟು ಧರ್ಮಾವರಂ, ಅನಂತಪುರ, ಕರ್ನೂಲ್, ಮೆಹಬೂಬ್ನಗರ್, ಕಚಿಕೂಡ್, ಕಾಜಿಪೇಟ್, ನಾಗ್ಪುರ್, ಭೋಪಾಲ್, ಕಾನ್ಪುರ್, ಲಕ್ನೋ ಮೂಲಕ ಶನಿವಾರ ಸಂಜೆ 4:30 Ayodhya ಧಾಮ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಈ ರೈಲಿನ ಟಿಕೆಟ್ ದರ ನೋಡುವುದಾದರೆ ಸ್ಲೀಪರ್ ಕೋಚ್ 820 ರೂಪಾಯಿ, ಥರ್ಡ್ AC 2160 ರೂಪಾಯಿ, ಸೆಕೆಂಡ್ AC 3155 ರೂಪಾಯಿ, ಫಸ್ಟ್ AC 5385 ರೂಪಾಯಿಗಳು ಆಗಿರುತ್ತದೆ. ಈ ರೈಲು ಮಾತ್ರ ನಮಗೆ ಕರ್ನಾಟಕದಿಂದ Ayodhya ತಲುಪಲು ಇರುವ ಏಕೈಕ ರೈಲಿನ ವ್ಯವಸ್ಥೆಯಾಗಿದೆ. ಇದಲ್ಲದೆ ನಾವು ಅಯೋಧ್ಯೆಯ ಹತ್ತಿರದಲ್ಲಿ ಇರುವ ರೈಲು ನಿಲ್ದಾಣಕ್ಕೆ ತಲುಪಿ ಅಲ್ಲಿಂದ ಅಯೋಧ್ಯೆಗೆ ಹೋಗುವುದಾದರೆ ಅಯೋಧ್ಯೆಯಿಂದ 28 ಕಿಲೋಮೀಟರ್ ದೂರದಲ್ಲಿನ ಮಂಕಾಪುರ ರೈಲು ನಿಲ್ದಾಣವಿದ್ದು, ಪ್ರತಿ ಸೋಮವಾರ ಯಶವಂತಪುರದಿಂದ ಗೋರಖ್ಪುರ್ ಎಕ್ಸ್ಪ್ರೆಸ್ ರೈಲಿನ ವ್ಯವಸ್ಥೆ ಇದ್ದು, ಈ ರೈಲು ಯಶವಂತಪುರದಿಂದ ಸೋಮವಾರ ಸಂಜೆ 5:15 ಹೊರಟು ಹಿಂದೂಪುರ, ಧರ್ಮಾವರಂ, ಗುಂಟಕಲ್, ಅದೋನಿ, ರಾಯಚೂರು, ಬೇಗಂಪೇಟ್, ಕಾಜಿಪೇಟ್, ನಾಗ್ಪುರ್, ಭೋಪಾಲ್, ಕಾನ್ಪುರ್ ಮೂಲಕ ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಮಂಕಾಪುರ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ. ಅದೇ ರೀತಿ ಪ್ರತಿ ಬುಧವಾರ Yashwantpur ಗೋರಖ್ಪುರ್ ಎಕ್ಸ್ಪ್ರೆಸ್ ರೈಲು ರಾತ್ರಿ 11:40 ಯಶವಂತಪುರದಿಂದ ಹೊರಟು ಧರ್ಮಾವರಂ, ಗುಂಟಕಲ್, ಸಿಕಂದ್ರಾಬಾದ್, ಕಾಜಿಪೇಟ್, ಭೋಪಾಲ್, ಕಾನ್ಪುರ್ ಮೂಲಕ ಗೋಂಡಾ ರೈಲು ನಿಲ್ದಾಣಕ್ಕೆ ಶುಕ್ರವಾರ ಮಧ್ಯಾಹ್ನ 3:50 ಬಂದು ತಲುಪುತ್ತದೆ. ಈ ಗೋಂಡಾ ರೈಲು ನಿಲ್ದಾಣದಿಂದ Ayodhya 46 ಕಿಲೋಮೀಟರ್ ದೂರದಲ್ಲಿದ್ದು, ಈ ಎರಡೂ ರೈಲು ನಿಲ್ದಾಣಗಳಿಂದ ಅಯೋಧ್ಯೆಗೆ ನಿರಂತರ ಬಸ್ ವ್ಯವಸ್ಥೆ ಇರುತ್ತದೆ. ಹೀಗೆ ವಾರದಲ್ಲಿ 3 ದಿನ ಕರ್ನಾಟಕದಿಂದ ನೇರವಾಗಿ Ayodhya ರೈಲು ನಿಲ್ದಾಣ ಮತ್ತು Ayodhya ಸಮೀಪದ ರೈಲು ನಿಲ್ದಾಣಗಳಿಗೆ ತಲುಪುವುದರ ಮೂಲಕ ಶ್ರೀರಾಮನ ದರ್ಶನ ಪಡೆಯಬಹುದು. ಅದೇ ರೀತಿ ಅಯೋಧ್ಯೆಯಿಂದ Yashwantpur ರೈಲು ನಿಲ್ದಾಣಕ್ಕೆ ಬರಲು ಪ್ರತಿ ಮಂಗಳವಾರ ಗೋರಖ್ಪುರ್ Yashwantpur ಎಕ್ಸ್ಪ್ರೆಸ್ ರೈಲಿನ ಮೂಲಕ ಬೆಳಗ್ಗೆ 11:45 Ayodhya ಧಾಮ ರೈಲು ನಿಲ್ದಾಣದಿಂದ ಹೊರಟು ಲಕ್ನೋ, ಭೋಪಾಲ್, ನಾಗ್ಪುರ್, ಕಾಜಿಪೇಟ್ ಮೂಲಕ Yashwantpur ರೈಲು ನಿಲ್ದಾಣಕ್ಕೆ ಗುರುವಾರ ಬೆಳಗ್ಗೆ 10:30 ಬಂದು ತಲುಪಬಹುದು.
ಇನ್ನು ನೀವೇನಾದರೂ Karnataka ದಿಂದ ದೆಹಲಿಗೆ ಹೋಗಿ ದೆಹಲಿಯಿಂದ Ayodhya ತಲುಪುವುದಾದರೆ Karnataka ದ ಹಲವಾರು ಭಾಗಗಳಿಂದ ದೆಹಲಿಗೆ ನಿರಂತರ ರೈಲು ವ್ಯವಸ್ಥೆ ಇದ್ದು, ಅವುಗಳಲ್ಲಿ ಪ್ರಮುಖವಾಗಿ ಬೆಂಗಳೂರಿನಿಂದ ಪ್ರತಿದಿನ 2 ರೈಲುಗಳ ವ್ಯವಸ್ಥೆ ಇದ್ದು, ಮೊದಲನೆಯದಾಗಿ Karnataka ಎಕ್ಸ್ಪ್ರೆಸ್. ಇದು KSR Bengaluru ರೈಲು ನಿಲ್ದಾಣದಿಂದ ಸಂಜೆ 7:20ಕ್ಕೆ ಹೊರಟು Yalahanka, ಹಿಂದೂಪುರ, ಧರ್ಮಾವರಂ, ಗುಂಟಕಲ್, ರಾಯಚೂರು, ಯಾದಗಿರಿ, ವಾಡಿ, ಕಲಬುರಗಿ, ಸೊಲ್ಲಾಪುರ್, ಭೋಪಾಲ್, ಆಗ್ರಾ ಮೂಲಕ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ 38 ಗಂಟೆಗಳ ಪ್ರಯಾಣದ ನಂತರ ಬಂದು ತಲುಪುತ್ತದೆ. ಎರಡನೆಯದಾಗಿ ರಾಜಧಾನಿ ಎಕ್ಸ್ಪ್ರೆಸ್. ಈ ರೈಲು KSR Bengaluru ರೈಲು ನಿಲ್ದಾಣದಿಂದ ರಾತ್ರಿ 8 ಗಂಟೆಗೆ ಹೊರಟು ಗುಂಟಕಲ್, ರಾಯಚೂರು, ಸಿಕಂದ್ರಾಬಾದ್, ಕಾಜಿಪೇಟ್, ನಾಗ್ಪುರ್, ಭೋಪಾಲ್ ಮೂಲಕ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ 34 ಗಂಟೆಗಳ ನಂತರ ಬೆಳಿಗ್ಗೆ 5:30ಕ್ಕೆ ಬಂದು ತಲುಪುತ್ತದೆ. ಹಾಗೆಯೇ ಪ್ರತಿ ಮಂಗಳವಾರ ಮತ್ತು ಗುರುವಾರ ಹೊರತುಪಡಿಸಿ Yashwantpur ದಿಂದ ಮಧ್ಯಾಹ್ನ 1:50ಕ್ಕೆ ಹೊರಡುವ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ರೈಲು ತುಮಕೂರು, ಅರಸೀಕೆರೆ, ದಾವಣಗೆರೆ, Hubballi, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಗುಂಟಕಲ್ ಮೂಲಕ 43 ಗಂಟೆಗಳ ನಂತರ ಬೆಳಗ್ಗೆ 8:10ಕ್ಕೆ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಅದೇ ರೀತಿ ಪ್ರತಿ ಬುಧವಾರ ಮತ್ತು ಶನಿವಾರ ಚಂಡೀಗಢ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ರೈಲು ಮಧ್ಯಾಹ್ನ 2:30ಕ್ಕೆ Yashwantpur ರೈಲು ನಿಲ್ದಾಣದಿಂದ ಹೊರಟು ತುಮಕೂರು, ಅರಸೀಕೆರೆ, ದಾವಣಗೆರೆ, Hubballi, Belagavi, ಮೀರಜ್, ಪುಣೆ, ಭೋಪಾಲ್ ಮೂಲಕ 38 ಗಂಟೆಗಳ ಪ್ರಯಾಣದ ನಂತರ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ ಬೆಳಿಗ್ಗೆ 11:30ಕ್ಕೆ ಬಂದು ತಲುಪುತ್ತದೆ. ಇದಲ್ಲದೆ ಪ್ರತಿ ಶನಿವಾರ ಹೊರಡುವ ಸ್ವರ್ಣ ಜಯಂತಿ ಎಕ್ಸ್ಪ್ರೆಸ್ ರೈಲು ಮೈಸೂರಿನಿಂದ ರಾತ್ರಿ 7:30ಕ್ಕೆ ಹೊರಟು ಹಾಸನ, ಅರಸೀಕೆರೆ, ದಾವಣಗೆರೆ, Hubballi, Belagavi, ಮೀರಜ್, ಪುಣೆ, ಗ್ವಾಲಿಯರ್ ಮೂಲಕ 39 ಗಂಟೆಗಳ ಪ್ರಯಾಣದ ನಂತರ ಸಂಜೆ 6:45ಕ್ಕೆ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. Hubballi ಯಿಂದ ಹೊರಡುವ Hubballi ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ರೈಲು ಪ್ರತಿ ಶುಕ್ರವಾರ Hubballi ಯಿಂದ ರಾತ್ರಿ 11:50ಕ್ಕೆ ಹೊರಟು ಗದಗ್, ಬಾದಾಮಿ, ಬಾಗಲಕೋಟೆ, ವಿಜಯಪುರ, ಸೊಲ್ಲಾಪುರ್, ಗ್ವಾಲಿಯರ್ ಮೂಲಕ 35 ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ 10:45ಕ್ಕೆ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಇನ್ನು ನೀವೇನಾದರೂ Belagavi ಭಾಗದಿಂದ ದೆಹಲಿಗೆ ಹೊರಡುವುದಾದರೆ ಪ್ರತಿದಿನ ಗೋವಾ ಎಕ್ಸ್ಪ್ರೆಸ್ ರೈಲಿನ ಅವಕಾಶವಿದ್ದು, ಪ್ರತಿದಿನ ಮಧ್ಯಾಹ್ನ 3 ಗಂಟೆಗೆ ವಾಸ್ಕೋಡಿಗಾಮ ರೈಲು ನಿಲ್ದಾಣದಿಂದ ಹೊರಡುವ ಈ ರೈಲು ಮಡಗಾಂವ್, ಲೋಂಡಾ, Belagavi, ಘಟಪ್ರಭಾ, ರಾಯಬಾಗ, ಕುಡಚಿ, ಮೀರಜ್, ಪುಣೆ, ಭೋಪಾಲ್, ಗ್ವಾಲಿಯರ್ ಮೂಲಕ ಒಟ್ಟು 35 ಗಂಟೆಗಳ ಪ್ರಯಾಣದ ನಂತರ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ.
ಈ ರೀತಿಯಲ್ಲಿ Karnataka ದ ಹಲವಾರು ಭಾಗಗಳಿಂದ ದೆಹಲಿಗೆ ಬಂದು ಅಲ್ಲಿಂದ Ayodhya ತಲುಪಬಹುದು. ಇದಿಷ್ಟು ಕರ್ನಾಟಕದಿಂದ Ayodhya ಮತ್ತು ಕರ್ನಾಟಕದಿಂದ ದೆಹಲಿ ಮುಖಾಂತರ Ayodhya ತಲುಪುವ ರೈಲುಗಳ ಬಗೆಗಿನ ಸಂಪೂರ್ಣ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.